ಎಎಚ್ಎಸ್ ತಂಡದ ಏಳನೇ ಸೀಸನ್ನ ಮಂಜೇಶ್ವರ ಬೀಚ್ ಉತ್ಸವ. ಮಂಜೇಶ್ವರ ಜನತೆಗೆ ಮತ್ತೊಮ್ಮೆ ಮನೋರಂಜನೆಯನ್ನು ನೀಡಲು ಎಎಚ್ಎಸ್ ತಂಡದ ಏಳನೇ ಸೀಸನ್ನ ಮಂಜೇಶ್ವರ ಬೀಚ್ ಉತ್ಸವ ಸ್ಥಳೀಯ ನಿವಾಸಿಗಳಾದ ಶಾನವಾಸ್, ಶರೀಫ್ ಹಾಗೂ ಇರ್ಫಾನ್ ಎಂಬಿವರ ಪ್ರಾಯೋಜಕತ್ವದಲ್ಲಿ ಮಂಜೇಶ್ವರ ಕುಂಡುಕೊಳಕೆ ಬೀಚ್ನಲ್ಲಿ ಮನೋರಂಜನೆಗೆ ಸಿದ್ಧವಾಗಿದೆ. ಕಳೆದ 6 ಸೀಸನ್ಗಳಲ್ಲೂ ನಷ್ಟದ ಹಾದಿಯಲ್ಲೇ ಸಾಗಿ ಕೈ ಸುಟ್ಟುಕೊಂಡಿರುವ ಈ ತಂಡ ನಾಡಿನ ಅಭಿವೃದ್ಧಿಗಾಗಿ ಈ ಸಲ ಕೂಡ ಯಾವುದೇ ಪ್ರವೇಶ ಶುಲ್ಕವಿಲ್ಲದೆ ಉಚಿತ ಪ್ರವೇಶದೊಂದಿಗೆ ಉತ್ತಮ ಮನೋರಂಜನೆ ಹಾಗೂ ಆಗಮಿಸುವವರಿಗೆ ವಿಶಿಷ್ಟವಾದ ಅನುಭವಗಳನ್ನು ನೀಡಲು ಮಂಜೇಶ್ವರದ ಬೀಚ್ನಲ್ಲಿ ವಿವಿಧ ರೀತಿಯ ಚಟುವಟಿಕೆಗಳಿಗೆ ಪ್ರಾಯೋಜಕರು ಸಜ್ಜಾಗಿದ್ದಾರೆ. ಈ ಸಲದ ಬೀಚ್ ಉತ್ಸವದಲ್ಲಿ ಎಲ್ಲ ವರ್ಷದಂತೆ ಸ್ಥಳೀಯ ಪ್ರತಿಭೆಗಳಿಗೆ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸುವ ಅವಕಾಶವನ್ನು ಕೂಡ ಕಲ್ಪಿಸಲಾಗಿದೆ. ಬೀಚ್ ಉತ್ಸವದಲ್ಲಿ ಪಾಲ್ಗೊಳ್ಳುವವರಿಗೆ ಕ್ವಿಜ್ ಕಾರ್ಯಕ್ರಮ ಕೂಡ ಆಯೋಜಿಸಲಾಗಿದ್ದು, ವಿಜೇತರಾದವರಿಗೆ ವಿವಿಧ ರೀತಿಯ ಬಹುಮಾನಗಳನ್ನು ಕೂಡ ನೀಡಲು ಹಲವು ಪ್ರಾಯೋಜಕರು ಸಜ್ಜಾಗಿದ್ದಾರೆ. ಇದೀಗ ಬೀಚ್ ಉತ್ಸವದ ಮನೋರಂಜನೆ ಕೇವಲ ಮಕ್ಕಳಿಗೆ ಮಾತ್ರ ಸೀಮಿತವಾಗಿರದೆ ಹಿರಿಯರಿಗೂ ಹಲವು ರೀತಿಯ ಸಾಂಸ್ಕೃತಿಕ ನೃತ್ಯ, ಹಾಡುಗಳು ಹಾಗೂ ಅನೇಕ ಹರ್ಷಭರಿತ ಚಟುವಟಿಕೆಗಳಿಂದ ಇಲ್ಲಿಗೆ ಆಗಮಿಸುವ ವೀಕ್ಷಕರನ್ನು ಆಕರ್ಷಿಸಲಿದೆ. ಈಗಾಗಲೇ ಕಾಸರಗೋಡು ಹಾಗೂ ದಕ್ಷಿಣ kannada ಜಿಲ್ಲೆಯ ಜನಮೆಚ್ಚುಗೆಯನ್ನು ಪಡೆದಿರುವ ಉದ್ಯಾವರ ಎಎಚ್ಎಸ್ ತಂಡ ಮಂಜೇಶ್ವರ ಕುಂಡುಕೊಳಕೆ ಬೀಚ್ನಲ್ಲಿ ಆರಂಭಿಸಿರುವ ವೈವಿಧ್ಯಮಯವಾದ ಮನೋರಂಜನೆಗಳನ್ನು ಒಳಗೊಂಡ ಬೀಚ್ ಉತ್ಸವಕ್ಕೆ ಅದ್ದೂರಿಯಾಗಿ ಚಾಲನೆ ದೊರಕಿತು. ಸ್ಥಳೀಯ ವಾರ್ಡ್ ಸದಸ್ಯೆ ಮುಂತಾಜ್ ಸಮೀರ್ ರಿಬ್ಬನ್ ಕತ್ತರಿಸಿ 2024-25ರ ಮಂಜೇಶ್ವರ ಬೀಚ್ ಉತ್ಸವವನ್ನು ಉದ್ಘಾಟಿಸಿದರು. ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಮಂಜೇಶ್ವರ ಬೀಚ್ ಅಭಿವೃದ್ಧಿಯಾಗುತ್ತಿದೆ. ದೊಡ್ಡ ದೊಡ್ಡ ನಗರಗಳಲ್ಲಿ ಲಭ್ಯವಾಗುವ ವಿವಿಧ ಮನೋರಂಜನೆಗಳು ಇದೀಗ ನಮ್ಮ ಮಂಜೇಶ್ವರದ ಬೀಚ್ನಲ್ಲಿ ತಲೆ ಎತ್ತಿದೆ. ಈ ಉತ್ಸವದ ಪ್ರಯೋಜನವನ್ನು ಎಲ್ಲರೂ ಪಡಕೊಂಡು ಪ್ರಾಯೋಜಕರನ್ನು ಪ್ರೋತ್ಸಾಹಿಸುವಂತೆ ವಿನಂತಿಸಿಕೊಂಡರು.
എത്തുന്ന ശനി ഞായർ ദിവസങ്ങളിൽ നമുക്കിവിടെ നിയന്ത്രിക്കാൻ പറ്റാത്ത വാഹനങ്ങളുടെ കാര്യങ്ങളാണ് ഇവിടെയൊക്കെ നമ്മൾ കണ്ടുകൊണ്ടിരിക്കുന്നത്. തീർച്ചയായും ഇങ്ങനെ ഒരു ഫെസ്റ്റ് എല്ലാ വർഷവും ഇവിടെ സംഘടിപ്പിക്കാറുണ്ട്. എല്ലാവർക്കും ജനങ്ങൾക്ക് ഉപകാരമാകുന്ന രീതിയിലുള്ള പ്രവർത്തനം കാഴ്ചവെക്കാൻ ഇവർക്ക് സാധിക്കട്ടെ എന്ന് ആശംസിക്കുന്നു.
ಬಳಿಕ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ ರಾಜಕೀಯ ನೇತಾರ ಹಾಗೂ ಸಾಮಾಜಿಕ ಕಾರ್ಯಕರ್ತ ಅಶ್ರಫ್ ಬಡಾಜೆ ಅವರು ಮಾತನಾಡಿ, ಲಾಭ ನಷ್ಟವನ್ನು ಲೆಕ್ಕಿಸದೆ ಕಳೆದ 6 ವರ್ಷಗಳಿಂದ ಮಂಜೇಶ್ವರದ ವಿವಿಧೆಡೆ ವಿವಿಧ ಫೆಸ್ಟ್ಗಳನ್ನು ಆಯೋಜಿಸಿ ಜನಮನ ಗೆದ್ದಿರುವ ಉದ್ಯಾವರ ಎಎಚ್ಎಸ್ ತಂಡ ಈ ಸಲ ತನ್ನ ಏಳನೇ ಸೀಸನ್ ಭಾರಿ ಭರ್ಜರಿಯಾಗಿ ಹಮ್ಮಿಕೊಂಡಿದೆ ಎಂದು ಹೇಳಿ ಶುಭವನ್ನು ಹಾರೈಸಿದರು.
ഈ ഒരു മാസത്തെ ഈ ഫെസ്റ്റിവൽ നമ്മളെ സംബന്ധിച്ചിടത്തോളം, മഞ്ചേശ്വരക്കാരെ സംബന്ധിച്ചിടത്തോളം വളരെ അതിമനോഹരമായ എല്ലാവിധ കുട്ടികളെ കൊണ്ടുവന്ന് കളിക്കാനും അതുപോലെ തന്നെ നമുക്കൊക്കെയും ഒരു ആഘോഷമാക്കുന്ന നാളുകളാണ് ഈ വരുന്ന ഈ ഒരു മാസം. അതുകൊണ്ട് തന്നെ നമ്മൾ ഈ ഒരു പരിപാടി ഇവിടെ വർഷങ്ങളായി നമ്മുടെ പ്രിയപ്പെട്ട സന്നും അവർ ടീമും AHS എന്ന ഗ്രൂപ്പിൽ നടത്തിക്കൊണ്ട് വരുന്നത് പലപ്പോഴും കുഞ്ചത്തൂരിലും അതുപോലെ തന്നെ ഇത് ഈ രണ്ടാമത്തെ പ്രാവശ്യം ഈ സ്ഥലത്ത് തന്നെ നടത്തുന്നതെന്നാണ് തോന്നുന്നത്. അതുപോലെ തന്നെ ഇതിനു മുമ്പും ഈ പല സ്ഥലങ്ങളിലായി ഈ പരിപാടി നടത്തിയത് വൻ വിജയമാക്കിയവരാണ്. അതുകൊണ്ട് തന്നെ നമുക്കയും ഈ പരിപാടി അവർ ഉത്സവമായി കാണണമെന്ന് പറഞ്ഞുകൊണ്ട് ഈ പരിപാടിക്ക് എല്ലാവിധ ആശംസകളും നേരുന്നു. അതുപോലെ തന്നെ
ಬಳಿಕ ಬೀಚ್ ಫೆಸ್ಟ್ಗೆ ಆಗಮಿಸಿದ ಇನ್ನೋರ್ವ ಅತಿಥಿ ಹರಿಶ್ಚಂದ್ರ ಮಂಜೇಶ್ವರ್ ಅವರು ಮಾತನಾಡಿ, ಈ ಬೀಚ್ ಉತ್ಸವವನ್ನು ಆಯೋಜಿಸಿರುವ ಈ ಪ್ರಾಯೋಜಕರು ಕಳೆದ ಹಲವಾರು ಸಮಯ ಮಳೆರಾಯನ ಆರ್ಭಟದಿಂದ ಕೈ ಸುಟ್ಟುಕೊಂಡಿದ್ದಾರೆ. ಆದರೂ ಛಲವನ್ನು ಬಿಡದೆ ಈ ಸಲ ಕೂಡ ನಮ್ಮೆಲ್ಲರಿಗೂ ಮನೋರಂಜನೆ ನೀಡಲು ಮುಂದಾಗಿದ್ದಾರೆ. ಅವರಿಗೆ ನಾವೆಲ್ಲರೂ ಪ್ರೋತ್ಸಾಹ ನೀಡಿ ಸಹಕರಿಸಬೇಕೆಂದು ಕೇಳಿಕೊಂಡು ಬೀಚ್ ಉತ್ಸವಕ್ಕೆ ಶುಭ ಹಾರೈಸಿದರು.
ಒಂದು ಒಳ್ಳೆಯ ಒಂದು ಸಂದರ್ಭ ಈ ಬೀಚ್ ಫೆಸ್ಟ್ನಲ್ಲಿ ತಮ್ಮ ಕುಟುಂಬ ಸಮೇತರಾಗಿ ಬಂದು ಇಲ್ಲಿ ಒಂದಷ್ಟು ಕಾಲ ಕಳೆದಾಗ ನಮ್ಮ ಮನಸ್ಸಿನಲ್ಲಿರುವ ಎಲ್ಲ ಬೇಗುದಿಗಳು ಹೋಗಿ ನಾವು ಒಂದು ಹೊಸ ಲೋಕಕ್ಕೆ ತಲುಪುವ ಒಂದು ಅವಕಾಶ ಉಂಟಾಗುತ್ತದೆ. ಕಳೆದ ಹಲವಾರು ವರ್ಷಗಳಿಂದ ಮಳೆರಾಯನು ಈ ಒಂದು ಫೆಸ್ಟನ್ನು ತಡೆಯಲಿಕ್ಕೆ ಪ್ರಯತ್ನ ಮಾಡಿದ, ಆದರೆ ತಮ್ಮ ಸಾಹಸವನ್ನು ಬಿಡದೆ AHS ಗ್ರೂಪ್ನವರು ಮತ್ತೆ ಮತ್ತೆ ಈ ಒಂದು ಬೀಚ್ ಫೆಸ್ಟ್ ಅನ್ನು ಇಲ್ಲಿ ಆಯೋಜಿಸುತ್ತಿದ್ದಾರೆ.
ಈ ಸಂದರ್ಭದಲ್ಲಿ ರಾಜಕೀಯ ನೇತಾರರಾದ ಅಶ್ರಫ್ ಕುಂಜತ್ತೂರು, ದಯಾನಂದ ಮಾಡ, ಪಂಚಾಯತ್ ಸದಸ್ಯೆ ರೇಖಾ, ಉದ್ಯಮಿ ಅಲಿಕುಟ್ಟಿ, ಅನ್ವರ್, ಆಸಿಫ್, ಹಾರಿಸ್, ಪ್ರಾಯೋಜಕರಾದ ಶಾನವಾಜ್ ಅಹಮದ್, ಶರೀಫ್ ನ್ಯಾಷನಲ್ ಹಾಗೂ ಇರ್ಫಾನ್ ಉಪಸ್ಥಿತರಿದ್ದರು. ಅದೇ ರೀತಿ ಕೊಲ್ಲಿ ರಾಷ್ಟ್ರದಲ್ಲಿರುವ AHS ತಂಡದ ಸದಸ್ಯರಾದ ಮೊಹಮ್ಮದ್ ಅಜೀಜ್ ಹಾಗೂ ಹನೀಫ್ ಬೀಚ್ ಉತ್ಸವಕ್ಕೆ ಶುಭವನ್ನು ಹಾರೈಸಿದರು. ಡಿಸೆಂಬರ್ 7ರ ತನಕ ನಡೆಯಲಿರುವ ಬೀಚ್ ಫೆಸ್ಟಿವಲ್ ಮಂಜೇಶ್ವರ ಹಾಗೂ ಆಸುಪಾಸಿನ ಜನತೆಗೆ ಉತ್ಸವದ ಸಂಭ್ರಮವಾಗಲಿರುವುದಾಗಿ ಸಂಬಂಧಪಟ್ಟವರು ತಿಳಿಸಿದ್ದಾರೆ. ಆರಂಭದ ದಿನದಲ್ಲೇ ಬೀಚ್ ಉತ್ಸವಕ್ಕೆ ಉತ್ತಮ ಪ್ರತಿಕ್ರಿಯೆ ಲಭಿಸಿರುವ ಹಿನ್ನೆಲೆಯಲ್ಲಿ ಊರವರ ಪ್ರೋತ್ಸಾಹಕ್ಕೆ ಬೀಚ್ ಉತ್ಸವದ ಪ್ರಾಯೋಜಕರ ತಂಡ ಅಭಿನಂದನೆ ಸಲ್ಲಿಸಿದೆ. ಬೀಚ್ ಉತ್ಸವದಲ್ಲಿ ಅಳವಡಿಸಲಾಗಿರುವ ಜಾಯಿಂಟ್ ವೀಲ್ಗೆ ಭಾರೀ ಜನ ಆಕರ್ಷಿತರಾಗುತ್ತಿದ್ದಾರೆ. Columbus, break dance, dragon train, ಮಕ್ಕಳ ಹೆಲಿಕಾಪ್ಟರ್, ಸ್ಕಾರ್ಪಿಯೋ, ಜಂಪಿಂಗ್ ಬೋನ್ಸ್, ಚಿಕ್ಕ ಮಕ್ಕಳ ಟ್ರೈನ್, ಬೋಟಿಂಗ್ ಸೇರಿದಂತೆ ಕಾಸರಗೋಡು, ಮಂಗಳೂರು ನಗರಗಳಲ್ಲಿ ಪ್ರದರ್ಶನಗೊಂಡದಕ್ಕಿಂತ ಭಿನ್ನವಾದ ರೀತಿಯಲ್ಲಿ ವಿವಿಧ ಮನೋರಂಜನೆಗಳನ್ನು ಬೀಚ್ ಉತ್ಸವಕ್ಕೆ ಆಗಮಿಸುವ ಜನತೆಯನ್ನು ಕರೆಯುತ್ತಿದೆ.
ಉತ್ಸವದಲ್ಲಿ ವಿವಿಧ ರೀತಿಯ ಆಹಾರಗಳನ್ನು ಸ್ವಾದಿಸುವ ಅವಕಾಶವೂ ಕೂಡ ಇದೆ. ಬೀಚ್ ಸುತ್ತಲೂ ಬರ್ಗರ್, ಪಾನಿಪುರಿ, ವಿವಿಧ ಸ್ವಾದಿಷ್ಟ ಐಸ್ ಕ್ರೀಮ್, ಚಾಟ್ಸ್ ಇತ್ಯಾದಿ ಧ್ವನಿ ಲಹರಿಯ ಜೊತೆಗೆ ಆಹಾರ ಸೇವನೆಗಿಂತ ಹೆಚ್ಚಿನ ಅನುಭವ ನೀಡುತ್ತವೆ. ಜೊತೆಗೆ ಗೇಮ್ಸ್ ಸ್ಟಾಲ್ಗಳು ಯಾವುದೇ ವಯಸ್ಸಿನವರಿಗೆ ರಂಜನಾತ್ಮಕ ಮತ್ತು ಮೋಜುಭರಿತ ಆನಂದವನ್ನು ನೀಡುತ್ತಿದೆ. ವೀಕ್ಷಕರಿಗೆ ಇನ್ನು ಬೀಚ್ ಉತ್ಸವ ನೋಡಲು ದೂರದ ಊರಿಗೆ ಹೋಗಬೇಕಾದ ಅವಶ್ಯಕತೆ ಇಲ್ಲ. ಉತ್ಸವವನ್ನು ಉತ್ಸಾಹಭರಿತರಾಗಿ ವೀಕ್ಷಿಸಿ ಆನಂದಿಸಲು ಗ್ರಾಮೀಣ ಪ್ರದೇಶದಲ್ಲಿಯೇ ಬೀಚ್ ಉತ್ಸವ ಸಜ್ಜಾಗಿದೆ.